ಏನಾಗ್ತದೆ? ಪರಮಾತ್ಮನ ದರ್ಶನ ಆಗ್ತದೆ. ಏನ್ ವಿಚಾರ ಮಾಡ್ತಿದ್ದೀವೋ ಅದೇ ಸ್ವರೂಪ ಏನಾಗ್ಬೇಕು? ಕಾಣಿಸ್ಬೇಕು. ಅದೇನಾಗಿದೆ? ದರ್ಶನ. ಯೋಗದ ಎರಡನೇ ಸ್ಟೆಪ್. ಯೋಗದ ಮೂರನೇ ಸ್ಟೆಪ್ನಲ್ಲಿ ಸ್ಪಂದನ. ಅಂದ್ರೆ ನಾನು ಆತ್ಮ ಅಂತ ಚಿಂತನೆ ಮಾಡಿ ಆತ್ಮವನ್ನ ನೋಡ್ಬೇಕಾದ್ರೆ, ಪರಮಾತ್ಮ ನನ್ನ ತಂದೆ ಅಂತ ಚಿಂತನೆಯನ್ನ ಮಾಡಿ ಪರಮಾತ್ಮನನ್ನ ನೋಡ್ಬೇಕಾದ್ರೆ, ಆತ್ಮಕ್ಕೂ ಮತ್ತು ಪರಮಾತ್ಮನಿಗೂ ಸ್ಪಂದನ ಆದ್ರೆ ಅಲ್ಲಿ ನಮಗೇನಾಗ್ತದೆ? ಪರಮಾತ್ಮ ತಂದೆಯ ಮೂಲಕ ಸುಖ, ಶಾಂತಿ, ಶಕ್ತಿ, ಅಪಾರ ಪ್ರಾಪ್ತಿಗಳು ಸಿಗ್ತವೆ. ಚಿಂತನೆ ಅಂದ್ರೆ ರೇಡಿಯೋ ಕೇಳಿದಂತೆ. ರೇಡಿಯೋ ಕೇಳ್ತೀರ ತಾನೆ? ರೇಡಿಯೋ ಕೇಳೋದು ಚಿಂತನೆ ಮಾಡಿದಂತೆ. ದರ್ಶನ ಅಂದ್ರೆ ಟಿವಿ ನೋಡಿದಂತೆ. ಕೇಳೋದು ಮತ್ತೆ ನೋಡೋದು ಎರಡು ಜೊತೆ ಜೊತೆಗೆ ನಡೀತದೆ. ಯಾವ್ದ್ರಲ್ಲಿ ಜಾಸ್ತಿ ಖುಷಿ ಇರ್ತದೆ? ಬರೀ ರೇಡಿಯೋ ಕೇಳೋದ್ರಲ್ಲಿ ಖುಷಿ ಇದೆನೋ, ಟಿವಿ ನೋಡೋದ್ರಲ್ಲಿ ಖುಷಿ ಇದೆನೋ? ಯಾಕೆ? ದೃಶ್ಯನೂ ಕಾಣಿಸ್ತದೆ, ಮಾತು ಕೇಳಿಸ್ತದೆ, ದರ್ಶನದಲ್ಲಿ ಖುಷಿ ಇದೆ. ಹಾಗೆ ಯೋಗದಲ್ಲಿ ಮೊದಲು ಚಿಂತನೆ. ಏನ್ ಚಿಂತನೆ ಮಾಡ್ತಿದ್ದೀವೋ ಅದೇ ದರ್ಶನ. ದರ್ಶನ ಆದಮೇಲೆ ಹೇಗೆ ನೀವು ಟಿವಿ ನೋಡಬೇಕಾದ್ರೆ ಟಿವಿಗೂ ನಿಮಗೂ ಕೆಲವೊಮ್ಮೆ ಸ್ಪಂದನ ಆಗ್ತದೆ. ಸ್ಪಂದನ ಅಂದ್ರೆ ನೀವೇನು ಟಿವಿಯಲ್ಲಿ ದೃಶ್ಯವನ್ನ ನೋಡ್ತಾ ಇದ್ದೀರಾ, ಯಾವ ದೃಶ್ಯ ನೋಡ್ತಾ ಇರ್ತೀರಾ? ಯಾರೋ ಅಳ್ತಾ ಇರ್ತಾರೆ ಟಿವಿಯಲ್ಲಿ, ಅವ್ರಿಗೆ ಜೋರಾಗಿ ನಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಸ್ಪಂದಿಸ್ತೀರಾ ಆ ದೃಶ್ಯಕ್ಕೆ, ಅವಾಗ ನಗು ಬರ್ತದೆ.